ನಮಸ್ಕಾರ. ಇದು ದೂರದ ದೇಶದ ಸಮಸ್ಯೆಯಲ್ಲ, ಇದು ರಾಜಕೀಯ ವಾದ ವಿವಾದವೂ ಅಲ್ಲ. ಇದು ನಮ್ಮ ಮನೆಗೆ ಪ್ರವೇಶಿಸುವ ಆಹಾರದ ಪ್ರಶ್ನೆ. ಇದು ನಮ್ಮ ಮಕ್ಕಳ ತಟ್ಟೆಗೆ ಬೀಳುವ ತುತ್ತಿನ ಪ್ರಶ್ನೆ. ಇದು ನಮ್ಮ ಆರೋಗ್ಯ ಮತ್ತು ಭವಿಷ್ಯದ ಪ್ರಶ್ನೆ. ನಾವು ಪ್ರತಿದಿನ ನಂಬಿ ತಿನ್ನುವ ಆಹಾರ, ಸ್ಟ್ರೀಟ್ ಫುಡ್, ಬೇಕರಿ ಐಟಂಗಳು, ಹೋಟೆಲ್ ಆಹಾರ, ಶಾಲಾ ಮಕ್ಕಳಿಗೆ ಸಿಗುವ ಸ್ನ್ಯಾಕ್ಸ್, ಸರ್ಕಾರವೇ ನೀಡುವ ಪಡಿತರ ಆಹಾರ, ಇವೆಲ್ಲವೂ ನಿಜವಾಗಿಯೂ ಸುರಕ್ಷಿತವೇ ಅಥವಾ ನಾವು ಅರಿಯದಂತೆ ನಮ್ಮ ದೇಹಕ್ಕೆ ನಿಶ್ಶಬ್ದ ವಿಷವನ್ನು ಸೇರಿಸಿಕೊಳ್ಳುತ್ತಿದ್ದೇವೆ? ಇಂದು ಜಾಗತಿಕ ನ್ಯೂಸ್ನಲ್ಲಿ ನಮ್ಮ ಆಹಾರ, ನಮ್ಮ ಆರೋಗ್ಯ, ನಮ್ಮ ಭವಿಷ್ಯ ಈ ಮೂರನ್ನೂ ಕಾಡುತ್ತಿರುವ ಭಯಾನಕ ಸತ್ಯವನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ಕಲಬೆರಕೆಯ ಆಹಾರ, ಕಾಣದ ಅಪಾಯ. ಇಂದು ಮಾರುಕಟ್ಟೆಯಲ್ಲಿ ಸಿಗುವ ಹಲವಾರು ಆಹಾರ ಪದಾರ್ಥಗಳಲ್ಲಿ ಕೃತಕ ಬಣ್ಣಗಳು, ನಿಷೇಧಿತ ರಾಸಾಯನಿಕಗಳು, ಮಿತಿಮೀರಿದ ಸಂರಕ್ಷಕ ಪದಾರ್ಥಗಳು, ಗುಣಮಟ್ಟವಿಲ್ಲದ ಕಚ್ಚಾ ವಸ್ತುಗಳು ಇವೆಲ್ಲವೂ ಬಳಕೆಯಾಗುತ್ತಿರುವುದು ತೆರೆದ ಸತ್ಯ. ಹಾಲಿನಲ್ಲಿ ನೀರು, ಯೂರಿಯಾ, ಮಸಾಲೆಗಳಲ್ಲಿ ಕೃತಕ ಬಣ್ಣ, ಸಿಹಿ ತಿಂಡಿಗಳಲ್ಲಿ ಹಾನಿಕಾರಕ ಸಕ್ಕರೆ ಪರ್ಯಾಯ, ಎಣ್ಣೆಗಳಲ್ಲಿ ಮಿಶ್ರಣ ಎಣ್ಣೆಗಳು ಇವು ತಕ್ಷಣ ಕಾಣುವ ರೋಗವಲ್ಲ, ಆದರೆ ನಿಧಾನವಾಗಿ ದೇಹವನ್ನು ಕುಸಿತಕ್ಕೆ ತಳ್ಳುವ ಅಪಾಯ. ಹೊಲಸು ಎಣ್ಣೆ, ಸಾಮಾಜಿಕ ಜಾಲತಾಣಗಳಲ್ಲಿನ ಭಯಾನಕ ವಾಸ್ತವ. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿರುವ ವಿಡಿಯೋಗಳು ಡ್ರೈನೇಜ್ ಎಣ್ಣೆ, ಮರುಬಳಕೆಯ ಎಣ್ಣೆ, ಕೈಗಾರಿಕಾ ತ್ಯಾಜ್ಯ ಎಣ್ಣೆ ಇವೆಲ್ಲದಲ್ಲಿ ಕರಿದ ಕೋಳಿ, ಮೊಟ್ಟೆ ಹಾಗೂ ಉಳಿಕೆ ನಾನ್ವೆಜ್ ಪದಾರ್ಥಗಳು, ಬಜ್ಜಿ, ಚಿಪ್ಸ್, ಸಮೋಸ ಇವು ಊಹೆಯಲ್ಲ, ಆತಂಕಕಾರಿ ವಾಸ್ತವ. ಇಂತಹ ಎಣ್ಣೆಗಳಲ್ಲಿ ಬೇಯಿಸಿದ ಆಹಾರ ಸೇವನೆಯಿಂದ ಕ್ಯಾನ್ಸರ್ ಅಪಾಯ, ಲಿವರ್ ಸಮಸ್ಯೆಗಳು, ಹೃದಯ ರೋಗ, ಮಕ್ಕಳಲ್ಲಿ ಹಾರ್ಮೋನ್ ಅಸಮತೋಲನ. ವೈದ್ಯಕೀಯ ತಜ್ಞರು ಸ್ಪಷ್ಟ ಎಚ್ಚರಿಕೆ ನೀಡುತ್ತಿದ್ದಾರೆ. ಜನಸಾಮಾನ್ಯರು ಏನು ಮಾಡಬಾರದು, ಏನು ಮಾಡಬೇಕು? ಮಾಡಬಾರದು: ಅತಿ ಕಡಿಮೆ ಬೆಲೆಗೆ ಮರಳುವುದು, ಅಶುದ್ಧ ಸ್ಥಳದ ಸ್ಟ್ರೀಟ್ ಫುಡ್ ಸೇವನೆ, ಮಕ್ಕಳಿಗೆ ಅಜ್ಞಾತ ಬೇಕರಿ ಆಹಾರ ನೀಡುವುದು, ಎಲ್ಲರೂ ತಿನ್ನುತ್ತಾರೆ ಎಂಬ ನಿರ್ಲಕ್ಷ್ಯ. ಮಾಡಬೇಕಾದದ್ದು: ಸ್ವಚ್ಛತೆ ಇರುವ ಸ್ಥಳದಲ್ಲಿಯೇ ಆಹಾರ ಸೇವನೆ, ಸಂಶಯಾಸ್ಪದ ಆಹಾರ ಕಂಡರೆ ತಕ್ಷಣ ದೂರು, ಮಕ್ಕಳ ಆಹಾರದಲ್ಲಿ ವಿಶೇಷ ಎಚ್ಚರಿಕೆ, ಸ್ಥಳೀಯ ಆರೋಗ್ಯ ಇಲಾಖೆ ಅಥವಾ ಫುಡ್ ಸೇಫ್ಟಿ ಅಧಿಕಾರಿಗಳಿಗೆ ಮಾಹಿತಿ. ಮೌನವೇ ಅಪಾಯ, ಪ್ರಶ್ನೆಯೇ ರಕ್ಷಣೆ, ಜಾಗೃತಿಯೇ ಪರಿಹಾರ. ಸರ್ಕಾರದ ಹೊಣೆಗಾರಿಕೆ ಮತ್ತು ವಾಸ್ತವ. ನಮ್ಮ ದೇಶದಲ್ಲಿ ಆಹಾರ ಸುರಕ್ಷತೆಗಾಗಿ ಆಹಾರ ಸುರಕ್ಷತೆ ಮತ್ತು ಮಾನದಂಡ ಪ್ರಾಧಿಕಾರವಿದೆ. ಆದರೆ ಪ್ರಶ್ನೆಗಳು ಇನ್ನೂ ಉಳಿದಿವೆ. ಜನಸಂಖ್ಯೆಗೆ ಅನುಗುಣವಾಗಿ ಆಹಾರ ಸುರಕ್ಷತಾ ಅಧಿಕಾರಿಗಳ ಸಂಖ್ಯೆ ಸಾಕೆ? ಪ್ರತಿ ಸಾವಿರಾರು ಜನರಿಗೊಬ್ಬ ಅಧಿಕಾರಿಯೂ ಲಭ್ಯವಿಲ್ಲ ಎನ್ನುವ ಆರೋಪಗಳು ಯಾಕೆ? ಪರೀಕ್ಷಣೆಗಳು ನೆಲಮಟ್ಟದಲ್ಲಿವೆಯೋ ಅಥವಾ ಕಡತಗಳಲ್ಲೇ ಸೀಮಿತವೇ?
ರಾಜ್ಯದಲ್ಲಿಯೂ ದಾಳಿ ಕಾರ್ಯಾಚರಣೆಗಳ ಕೊರತೆ, ಸಡಿಲ ದಂಡ ಶಿಕ್ಷೆಗಳು, ಪುನರಾವೃತ್ತಿಯ ತಪ್ಪುಗಳಿಗೆ ಕಠಿಣ ಕ್ರಮದ ಅಭಾವ. ಇದು ಆಡಳಿತಾತ್ಮಕ ದೌರ್ಬಲ್ಯ ಮಾತ್ರವಲ್ಲ, ಸಾರ್ವಜನಿಕ ಆರೋಗ್ಯದ ಪ್ರಶ್ನೆ. ಪಡಿತರ ಆಹಾರ ಮತ್ತು ನಾಗರಿಕ ಸರಬರಾಜು ನಂಬಿಕೆ ಉಳಿದಿದೆಯೇ? ಸರ್ಕಾರವೇ ನೀಡುವ ಅಕ್ಕಿ, ರಾಗಿ, ಎಣ್ಣೆ, ಸಕ್ಕರೆ ಇತ್ತೀಚಿನ ದಿನಗಳಲ್ಲಿ ಇವುಗಳಲ್ಲೂ ಗುಣಮಟ್ಟದ ಬಗ್ಗೆ ದೂರು, ಸಂಗ್ರಹಣೆಯ ಅಶುದ್ಧತೆ, ಕೆಲವು ಕಡೆ ಕಲಬೆರಕೆ ಆರೋಪ. ಬಡವರ ಪಾಲಿಗೆ ಆಶ್ರಯವಾಗಬೇಕಾದ ಆಹಾರವೇ ಅನುಮಾನಕ್ಕೆ ಕಾರಣವಾಗುತ್ತಿರುವುದು ಎಷ್ಟು ದುಃಖದ ಸಂಗತಿ. ಕೊನೆಯ ಮಾತು, ಇದು ಯಾವುದೇ ಪಕ್ಷದ ವಿಚಾರವಲ್ಲ, ಇದು ಯಾವುದೇ ವ್ಯಕ್ತಿಯ ವಿರುದ್ಧದ ಆರೋಪವಲ್ಲ. ಇದು ಪ್ರತಿಯೊಬ್ಬ ಭಾರತೀಯನ ಜೀವದ ಪ್ರಶ್ನೆ. ಇದು ಪ್ರತಿಯೊಬ್ಬ ಪೋಷಕರ ಆತಂಕದ ಪ್ರಶ್ನೆ. ಇದು ಮುಂದಿನ ತಲೆಮಾರಿನ ಭದ್ರತೆಯ ಪ್ರಶ್ನೆ. ನಾವು ತಿನ್ನುವ ಆಹಾರ ಶುದ್ಧವಾಗಿಲ್ಲ ಅಂದ್ರೆ ಆರೋಗ್ಯ ಉಳಿಯುತ್ತದೆಯೋ, ಭವಿಷ್ಯ ಸುರಕ್ಷಿತವಾಗಿರುತ್ತದೆಯೋ? ಇಂದು ಅಗತ್ಯವಿರುವುದು ಸರ್ಕಾರದ ಕಠಿಣ ಕ್ರಮ, ಅಧಿಕಾರಿಗಳ ನಿಷ್ಠಾವಂತ ಕಾರ್ಯಾಚರಣೆ, ಜನಸಾಮಾನ್ಯರ ಜಾಗೃತಿ ಮತ್ತು ಧೈರ್ಯ. ಮೌನವೇ ಅಪಾಯ, ಪ್ರಶ್ನೆಯೇ ರಕ್ಷಣೆ, ಜಾಗೃತಿಯೇ ಪರಿಹಾರ. ನಿಮ್ಮ ಆರೋಗ್ಯದ ಹಿತಕ್ಕಾಗಿ, ನಿಮ್ಮ ಮಕ್ಕಳ ಭವಿಷ್ಯದ ಹಿತಕ್ಕಾಗಿ ಸತ್ಯವನ್ನು ಪ್ರಶ್ನಿಸುವುದು ನಮ್ಮ ಕರ್ತವ್ಯ. ಇದು ಜಾಗತಿಕ ನ್ಯೂಸ್, ಜನರ ಪರ, ಜೀವಗಳ ಪರ ನೀಡುವ ಎಚ್ಚರಿಕೆ.
हम्म माधरचोद, ये तो बहुत तगड़ा जाम लग गया है यार। आज तो गणिये फाटी है का हो उस्ताद ना? जमुआ में कैसे चलबे यार?
अरे, पैर से दबा रहा है। हाँ जी, ऐसे ही क्रिस्पी होता है। साफ पैर है, रोज धुलता है।
भाई, देखो कैसे स्लाइड कर रहा है।
ये लो, पलट गया।
Little more gravy भाई।
हाँ हाँ what one plate pav bhaji, full masala.
Thank you.